ಅಥಣಿ ಪಟ್ಟಣದಲ್ಲಿರ್ತಕ್ಕಂಥ ಏನೊಂದು ಐನಾಪುರ್ ಶಿನಾಳ್ ಅಥಣಿ ರಸ್ತೆ ಇದೆ, ಇದಕ್ಕೆ ಸುಮಾರು ಒಂಬತ್ತು ಕೋಟಿ ರೂಪಾಯಿದಲ್ಲಿ ಎರಡು ಪಾಯಿಂಟ್ ಆರು ಕಿಲೋಮೀಟ್ರ್ ಈ ರಸ್ತೆಯನ್ನು ಅಗಲೀಕರಣ ಮಾಡಿ ಹತ್ತು ಮೀಟ್ರು ಡಾಂಬರೀಕರಣ, ಆ ಕಡೆ ಎರಡು ಮೀಟ್ರು ಈ ಕಡೆ ಎರಡು ಮೀಟ್ರು ಫುಟ್ಪಾತನ್ನು ಮಾಡ್ತೀವಿ. ಮತ್ತು ಎಲ್ಲಿ ಚರಂಡಿ ಅವಶ್ಯಕತೆ ಇದೋ ಅಲ್ಲೆಲ್ಲ ಚರಂಡಿಯನ್ನು ಮಾಡ್ತೀವಿ. ಇದು ಹಂತ ಒಂದು. ಎರಡನೇ ಹಂತದ ಮುಂದಿನ ಕಾಮಗಾರಿ ಕೆಲವೇ ದಿವಸದಲ್ಲಿ ಮತ್ತೆ ಹೆಚ್ಚಿನ ಒಂದು ಅನುದಾನವನ್ನು ಪಡ್ಕೊಂಡು ನಮ್ಮ ಕೇಂದ್ರೀಯ ವಿದ್ಯಾಲಯಕ್ಕೆ ಏನು ಸ್ಥಳವನ್ನು ನಿಗದಿ ಮಾಡಿದ್ದೀವಿ, ಕೇಂದ್ರ ಸರ್ಕಾರ ನಮಗೊಂದು ಸುತ್ತೋಲೆಯನ್ನು ಕಳಿಸಿದೆ. ಆ ಕೇಂದ್ರೀಯ ವಿದ್ಯಾಲಯವರೆಗೂ ಕೂಡ ಡಬಲ್ ರಸ್ತೆ ಇರಬೇಕು ಅಂತಕ್ಕಂಥ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಆ ಒಂದು ಕೇಂದ್ರೀಯ ವಿದ್ಯಾಲಯ ಒಂದು ಸ್ಥಳವನ್ನು ಗುರುತಿಸಿದ್ದೀವಿ. ಅಲ್ಲಿವರೆಗೆ ಈ ರಸ್ತೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಇದರ ಜೊತೆಗೆ ಸತ್ತಿ ಜೀರೋ ಪಾಯಿಂಟ್ ಜನವಾಡ ರಸ್ತೆಗೆ ಎರಡು ಕೋಟಿ ರೂಪಾಯಿ, ಮಹಿಷವಾಡಿಗೆಯಲ್ಲಿ ಒಂದು ಕೋಟಿ ರೂಪಾಯಿ ರಸ್ತೆ, ಬಡ್ಚಿ ಬುರ್ಲಟ್ಟಿ ಒಂದು ಕೋಟಿ ರೂಪಾಯಿ ಪೀಡು ಬಡಿ, ಐದು ಕೋಟಿ ರೂಪಾಯಿ ಅಲ್ಲೊಂದು ಹಿರೇಹಳ್ಳ ಅಂತಿದೆ, ಅದಕ್ಕೆ ಬಾಂದಾರ್ ಕಮ್ ಬ್ರಿಡ್ಜ್ ಮಾಡಿದಾಗ ಮಾತ್ರ ಈ ರಸ್ತೆ ಸಂಪರ್ಕ ಸಾಧಿಸಲಿಕ್ಕೆ ಐದು ಕೋಟಿ ಪ್ಲಸ್ ಒಂದು ಕೋಟಿ ಆರು ಕೋಟಿ ರೂಪಾಯಿ ಬಡ್ಚಿ ಮತ್ತು ಬುರ್ಲಟ್ಟಿ, ಅಂದರೆ ಆ ರಸ್ತೆಯಿಂದ ಈ ರಸ್ತೆಗೆ ಒಂದು ಕನೆಕ್ಟಿವಿಟಿ ಇರಬೇಕು ಅಂತ. ಈಗೇನು ನಾವು ಪೂಜೆ ಮಾಡಿರ್ತಕ್ಕಂಥದ್ದು ಇದು ನಿಪ್ಪಾಣಿ ಕೊಟ್ಟಲಿ ರಸ್ತೆ ಅಂತ ನಾವು ಕರಿತೀವಿ. ಆಮೇಲೆ ಸೌದಿ ದರ್ಗಾ ಜನವಾಡದವರೆಗೆ ಈ ಮುಳುಗಡೆ ಆಗ್ತಕ್ಕಂಥ ಪ್ರದೇಶ ಏನಿತ್ತು ಅದನ್ನು ಸ್ವಲ್ಪ ಎತ್ತರ ಮಾಡಿಕೊಂಡು ಆ ಮುಳುಗಡೆ ಆಗ್ತಕ್ಕಂಥ ಜನರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಅದನ್ನು ಎತ್ತರಕ್ಕೇರಿಸ್ತಕ್ಕಂಥ ಕೆಲಸವನ್ನು ಅಲ್ಲಿ ಎರಡು ರಸ್ತೆ, ಸೌದಿ ದರ್ಗಾದಿಂದ ಜನವಾಡ ಹೋಗ್ತಕ್ಕಂಥ ಒಂದು ರಸ್ತೆ, ಜೀರೋ ಪಾಯಿಂಟ್ದಿಂದ ಸೌದಿ ಜನವಾಡಕ್ಕೆ ಹೋಗ್ತಕ್ಕಂಥ ಒಂದು ರಸ್ತೆ, ಅದಕ್ಕೆ ಸುಮಾರು ಎರಡು ಕೋಟಿ ರೂಪಾಯಿ. ಆಮೇಲೆ ಎಚ್ ಎಸ್ ಡಿ ಪಿ ಒಳಗೆ ಏನು ನಮ್ಮ ಅಥಣಿ ಕೊಕಟ್ನೂರು ರಸ್ತೆ ಇದೆ, ಆ ರಸ್ತೆಯೂ ಕೂಡ ನಾವು ಅಗಲೀಕರಣ ಮಾಡ್ತಾಯಿದ್ವಿ. ಯಾಕಂದರೆ ಅಲ್ಲಿ ಈಗಾಗಲೇ ನಮ್ಮ ನಮ್ಮ ವೈದ್ಯಕೀಯ ಪಶು ವೈದ್ಯಕೀಯ ಮಹಾವಿದ್ಯಾಲಯ ಏನು ಪ್ರಾರಂಭ ಆಗಿದೆ, ಅದರ ಎದುರಿಗೆ ಅಗ್ರಿಕಲ್ಚರ್ ಕಾಲೇಜ್ ಬರ್ತಕ್ಕಂಥದ್ದಿದೆ.
ಅದರಿಂದ ಅಲ್ಲಿ ಒಂದು ಸಕ್ಕರೆ ಕಾರ್ಖಾನೆ ಇರೋದರಿಂದ ಮತ್ತು ಅಲ್ಲೇ ಒಂದು ನಾವು ಸೋಲಾರ್ ಪಾರ್ಕ್ ಮಾಡಲಿಕ್ಕೆ ಹೊರಟಿದ್ದೀವಿ. ಸುಮಾರೊಂದು ಮೂವತ್ತು ಮೆಗಾವ್ಯಾಟದ ಒಂದು ಸೋಲಾರ್ ಪಾರ್ಕನ್ನು ಕೂಡ ನಾವು ಮಾಡ್ತಾಯಿದ್ವಿ ಸರ್ಕಾರದ. ಅದರಿಂದ ಆ ರಸ್ತೆಗೆ ಹೆಚ್ಚು ಟ್ರಾಫಿಕ್ ಆಗ್ಬೋದು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಅಲ್ಲಿಯೂ ಕೂಡ ಸುಮಾರು ಮೂವತ್ತು ಕೋಟಿ ರೂಪಾಯಿದಲ್ಲಿ ಆ ರಸ್ತೆಯೂ ಕೂಡ ಅಗಲೀಕರಣ ಮಾಡ್ತಾಯಿದ್ವಿ. ಮತ್ತು ಪ್ರತಿ ವರ್ಷ ಅಲ್ಲಿ ಎಲ್ಲಮ್ಮ ದೇವ ದೇವಸ್ಥಾನ ಇರೋದರಿಂದ, ಜಾತ್ರೆ ಆಗೋದ್ರಿಂದ, ಭಾಳ ದೊಡ್ಡ ಪ್ರಮಾಣದಲ್ಲಿ ಜಾತ್ರೆ ಸೇರೋದ್ರಿಂದ ಎಲ್ಲಮ್ಮನ ಗುಡಿಯಿಂದ ನಾವು ಕೊಕಟ್ನೂರ್ವರೆಗೂ ಕೂಡ ಹತ್ತು ಮೀಟ್ರದಲ್ಲ ಹತ್ತು ಮೀಟ್ರ್ ಅದನ್ನು ಕೂಡ ಹತ್ತು ಮೀಟ್ರ್ ರಸ್ತೆಯನ್ನು ಮಾಡ್ತಾಯಿದ್ದೇವೆ. ಅಂದರೆ ಒಟ್ಟು ನಲವತ್ತೈದು ಕೋಟಿ ರೂಪಾಯಿ ಕಾಮಗಾರಿಗಳನ್ನು ಈ ತಿಂಗಳಲ್ಲಿ ನಾವು ಪೂಜೆಯನ್ನು ಮಾಡಿ ಪ್ರಾರಂಭ ಮಾಡಿದ್ವಿ. ಇನ್ನೂ ಅನೇಕ ರಸ್ತೆಗಳ ಪ್ರಸ್ತಾವನೆಯನ್ನು ಕೂಡ ನಾವು ಕೊಟ್ಟಿದ್ದೀವಿ. ಅದು ಗ್ರಾಮೀಣ ರಸ್ತೆಗಳಿರ್ಬೋದು. ಸುಮಾರು ಒಂದು ಐವತ್ತು ಕಿಲೋಮೀಟರ್ವರೆಗೆ ಗ್ರಾಮೀಣ ರಸ್ತೆಗಳ ಒಂದು ಪ್ರಸ್ತಾವನೆ ಕಳಿಸಿದ್ದೀವಿ. ಅದು ಕೆಲವೇ ದಿವಸದಲ್ಲಿ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕದ ವತಿಯಿಂದ ಏನು ಅನುದಾನವನ್ನು ಬರ್ತಕ್ಕಂಥದ್ದು ತಗೊಂಡು ಆ ರಸ್ತೆಗಳನ್ನು ನಾವು ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಒಂದು ಆಲೋಚನೆ ಕೂಡ ಇಟ್ಕೊಂಡಿದ್ವಿ. ಒಂದು ವಾರದಲ್ಲಿ ಜೋಡಕೆರೆ ಅಭಿವೃದ್ಧಿ ಟೆಂಡರ್ ಕೂಡ ಇವತ್ತು ಪೂರ್ಣಗೊಳ್ಳುತ್ತೆ. ಒಂದು ವಾರದಲ್ಲಿ ಅದನ್ನು ಯಾರು ಗುತ್ತಿಗೆದಾರರು ಅಂತ ಹೇಳಿ ನಿರ್ಣಯ ಆಗುತ್ತೆ. ಅದು ಸುಮಾರು ಹದಿನೈದು ಪ್ಲಸ್ ಹತ್ತು ಇಪ್ಪತ್ತೈದು ಕೋಟಿ ರೂಪಾಯಿ ಜೋಡಕೆರೆ ನಿರ್ಮಾಣಕ್ಕೆ ಮೀಸಲಾಗಿಟ್ಟಿರ್ತಕ್ಕಂಥದ್ದು. ಟೆಂಡರ್ ಪ್ರಕ್ರಿಯೆ ಪ್ರಾರಂಭ ಇದೆ. ಈಗಾಗಲೇ ಟೆಕ್ನಿಕಲ್ ಬಿಡ್ ಓಪನ್ ಆಗಿದೆ, ಫೈನಾನ್ಷಿಯಲ್ ಬಿಡ್ ಓಪನ್ ಆಗಬೇಕು. ಒಂದು ವಾರ ಹತ್ತು ದಿವಸದಲ್ಲಿ ಅದು ಪ್ರಕ್ರಿಯೆ ಪೂರ್ಣ ಆಗುತ್ತೆ. ಮತ್ತು ಆ ಕಡೆ ಭಾಗೀರಥಿ ನಾಲಾ ಅಂತಕ್ಕಂಥದ್ದು ಏನಿದೆ ಅದಕ್ಕೆ ಸುಮಾರು ಹತ್ತು ಕೋಟಿ ರೂಪಾಯಿದು ಟೆಂಡರ್ ಕೂಡ ಕರೆದಿದ್ದೀವಿ. ಅದು ಒಂದು ಹದಿನೈದು ದಿವಸದಲ್ಲಿ ಕೂಡ ಅದು ಟೆಂಡರ್ ಪ್ರಕ್ರಿಯೆ ಮುಗೀತಿದೆ. ಇವೆರಡೂ ಕೆಲಸಗಳನ್ನು ಇಪ್ಪತ್ತೈದು ಪ್ಲಸ್ ಹತ್ತು ಈ ಮೂವತ್ತೈದು ಕೋಟಿ ರೂಪಾಯಿ ಕೆಲಸವನ್ನು ಆದಷ್ಟು ಬೇಗನೆ ನಾವು ಪ್ರಾರಂಭ ಮಾಡ್ತೀವಿ. ಈಗೇನು ನಾವು ಭಾಗೀರಥಿ ನಾಲಾವನ್ನು ತೊಗೊಂಡಿದ್ದೀವಿ, ಏನು ನಮ್ಮದು ಬಿಜಾಪುರ ರಸ್ತೆ ಟ್ರಾಫಿಕ್ ಇದೆ, ಆ ಟ್ರಾಫಿಕನ್ನು ಕಡಿಮೆ ಮಾಡಬೇಕಂತಕ್ಕಂಥದ್ದು ಒಂದು ಉದ್ದೇಶ. ಅಲ್ಲೇನು ಕೊಳಚೆ ಪ್ರದೇಶ ಇತ್ತು, ಆ ಕೊಳಚೆ ಪ್ರದೇಶವನ್ನು ನಿರ್ಮೂಲನೆ ಮಾಡಬೇಕು. ಅಲ್ಲಿ ಹಳ್ಳ ಭಾಳಷ್ಟು ದೊಡ್ಡ ಪ್ರಮಾಣದಲ್ಲಿರೋದರಿಂದ ನೀರು ಹೋಗದೇ ಇರೋದರಿಂದ ಅಲ್ಲಿ ಕೊಳಚೆ ಪ್ರದೇಶ ಆಗಿ ರೋಗಗ್ರಸ್ತ ಪ್ರದೇಶ ಆಗ್ತಾಯಿದೆ. ಅದಕ್ಕೆ ನಮ್ಮ ಎರಡು ಉದ್ದೇಶ, ಅಲ್ಲಿ ಅದನ್ನು ನಾವು ನಾಲಾ ಮಾಡಿದ ಮೇಲೆ ಎಷ್ಟು ಜಾಗ ಉಳಿತಿದೆ ಆ ಜಾಗಗಳನ್ನೆಲ್ಲವನ್ನು ತುಂಬಿಕೊಂಡು ಅಲ್ಲೊಂದು ಬೈಪಾಸ್ ರಸ್ತೆ ನಾವು ಸಿದ್ದೇಶ್ವರ ಗುಡಿವರೆಗೆ ಅದನ್ನು ಥ್ರೂ ಮಾಡಿ ಈ ಬಸವೇಶ್ವರ ಸರ್ಕಲ್ದಿಂದ ಅದಕ್ಕೆ ಕನೆಕ್ಟ್ ಮಾಡಿಕೊಂಡು ಅದನ್ನು ಬಿಜಾಪುರಕ್ಕೆ ಹೋಗ್ತಕ್ಕಂಥದ್ದು, ಬಿಜಾಪುರದಿಂದ ಈ ಕಡೆ ಸಾಂಗ್ಲಿಗೆ ಹೋಗಿ ಕಡೆ ಹೋಗ್ತಕ್ಕಂಥ ರಸ್ತೆ ಮತ್ತು ಜತ್ತಕ್ಕೆ ಹೋಗ್ತಕ್ಕಂಥವು ಇರ್ಬೋದು, ಆ ಎಲ್ಲ ವಾಹನಗಳನ್ನು ಅದೇ ರಸ್ತೆ ಮುಖಾಂತರ ಬಿಟ್ಟರೆ ನಮ್ಮ ಅಂಬೇಡ್ಕರ್ ಸರ್ಕಲ್ ಮುಖಾಂತರ ಏನು ಟ್ರಾಫಿಕ್ದ ಸಮಸ್ಯೆ ಇದೆ ಅದು ಕಡಿಮೆ ಆಗ್ಬೋದು ಅಂತಕ್ಕಂಥದ್ದು ವಿಜನ್ ಬಿಟ್ಟನ್ನು ಮಾಡ್ತಾಯಿದ್ವಿ. ಇನ್ನು ಅಥಣಿ ಪಟ್ಟಣಕ್ಕೆ ಇನ್ನೂ ಸ್ವಲ್ಪ ಅನುದಾನದ ಬೇಕಾಗತ್ತೆ. ಈಗಾಗಲೇ ನಮ್ಮ ಕುಡಿ ನೀರಿಂದ ಅನುದಾನವನ್ನು ಕೊಟ್ಟಿದ್ದಾರೆ, ಅದರದ್ದು ಈಗಾಗಲೇ ಕಾರ್ಯ ಪ್ರಾರಂಭದಲ್ಲಿದೆ. ಅದು ಮುಂದಿನ ಒಂದು ಆರೇಳು ತಿಂಗಳಲ್ಲಿ ಆ ಕಾಮಗಾರಿಯನ್ನು ಮುಗಿಸಿ ಅದಕ್ಕೆ ವಾರದಲ್ಲಿ ಇಪ್ಪತ್ತ್ನಾಲ್ಕು ದಿನ ಇಪ್ಪತ್ತ್ನಾಲ್ಕು ಗಂಟೆಗಳ ಕಾಲ ನೀರು ಸರಬರಾಜು ಮಾಡ್ತಕ್ಕಂಥ ಯೋಜನೆ. ಅದರ ಜೊತೆಗೆ ಯು ಜಿ ಡಿದೊಂದು ಪ್ರಸ್ತಾವನೆಯನ್ನು ಈಗಾಗಲೇ ನಾವು ಕೊಟ್ಟಿದ್ದೀವಿ. ಮೊದಲನೇ ಹಂತದ ನಮಗೆ ಅನುಮೋದನೆ ಸಿಗುವಂಥ ಒಂದು ಹಂತದಲ್ಲಿದೆ. ಅದಕ್ಕೆ ಸುಮಾರು ಒಂದು ಮುನ್ನೂರು ಕೋಟಿಗಿಂತಲೂ ಹೆಚ್ಚು ಅದಕ್ಕೆ ನಮಗೆ ಒಳಚರಂಡಿ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಮತ್ತು ಯು ಜಿ ಡಿ ಮಾಡಲಿಕ್ಕೆ ಬೇಕಾಗುತ್ತೆ. ಅದು ಕೂಡ ನಮಗೆ ಲಭ್ಯತೆ ಸಿಗ್ಬೋದು ಅಂತಕ್ಕಂಥ ನಿರೀಕ್ಷೆಯಲ್ಲಿದ್ದೀವಿ. ಅದು ಆದದ್ದಾದರೆ ಪಟ್ಟಣಕ್ಕೆ ಒಂದು ಹೆಚ್ಚಿನ ಸೌಲಭ್ಯ ಸಿಕ್ಕಂಗೆ ಆಗುತ್ತೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ತಮಗೆ ಗೊತ್ತಿರುವ ಹಾಗೆ ಮೊನ್ನಿನ ಬಜೆಟ್ದಲ್ಲಿ ಅಗ್ರಿಕಲ್ಚರ್ ಕಾಲೇಜ್ ಘೋಷಣೆ ಆಗಿದೆ. ಅಗ್ರಿಕಲ್ಚರ್ ಕಾಲೇಜಿಗೆ ಸುಮಾರು ನಾಲ್ಕುನೂರ ಐವತ್ತು ಕೋಟಿ ಬೇಕಾಗುತ್ತೆ. ಸರ್ಕಾರದಿಂದ ಅದನ್ನು ಡಿ ಪಿ ಆರ್ ಮಾಡಲಿಕ್ಕೆ ಈಗಾಗಲೇ ಸೂಚನೆ ಹೋಗಿದೆ. ಆ ಡಿ ಪಿ ಆರ್ ತಯಾರು ಮಾಡಿಕೊಂಡು ಮೂರು ಹಂತದಲ್ಲಿ ಅದನ್ನು ನಾವು ಕಾಲೇಜನ್ನು ಮಾಡ್ತೀವಿ ಮತ್ತು ಅದೇ ಪ್ರಕಾರ ಮುಖ್ಯಮಂತ್ರಿಗಳು ನನಗೆ ಭರವಸೆ ಕೊಟ್ಟಿರ್ತಕ್ಕ ಅದರ ಮೂರು ಹಂತದಲ್ಲಿ ಮಾಡೋಣ. Phase one, phase two, phase three. Phase ಒನ್ನಲ್ಲಿ ಅಡ್ಮಿಷನ್ ಬಿಲ್ಡಿಂಗು ಮತ್ತು ಕ್ಲಾಸ್ ರೂಮ್, ಹಾಸ್ಟೆಲ್, ಇದು ಫಸ್ಟ್ ಪೇಜು. ಸೆಕೆಂಡ್ ಪೇಜದಲ್ಲಿ ಎರಡನೇ ಹಂತದ್ದು, ಥರ್ಡ್ ಪೇಜ್ದಲ್ಲಿ ಉಳಿದಿರ್ತಕ್ಕಂಥ ಮೂಲಭೂತ ಸವಲತ್ತುಗಳೇನು ಕೊಡಬೇಕು ಅದನ್ನು ಕೊಡುವಂಥದ್ದು ನಾವು ಮಾಡ್ತೀವಿ. ವೆಟರ್ನರಿ ಮೆಡಿಕಲ್ ಕಾಲೇಜು ರಾಜ್ಯದಲ್ಲಿರ್ತಕ್ಕಂಥ ಐದನೇ ವೆಟರ್ನರಿ ಮೆಡಿಕಲ್ ಕಾಲೇಜು ಈ ವರ್ಷಕ್ಕೆ ಅಡ್ಮಿಷನ್ ಆಗಿದೆ, ಕ್ಲಾಸ್ ಚೆನ್ನಾಗಿ ನಡೀತಾ ಇದೆ.
ಸುಮಾರು ನಲವತ್ತೈದು ವಿದ್ಯಾರ್ಥಿಗಳು ಮುಂದಿನ ದಿನಮಾನದಲ್ಲಿ ವೈದ್ಯರಾಗಿ ಹೊರಹೊಮ್ಮತಕ್ಕಂಥ ಒಂದು ಅವಕಾಶ ಗ್ರಾಮೀಣ ಪ್ರದೇಶದಲ್ಲಿ ಅಥಣಿ ಅಂತ ಒಂದು ತಾಲೂಕು ಮಟ್ಟಕ್ಕೆ ಸಿಕ್ಕಿರ್ತಕ್ಕಂಥದ್ದು ಇದು ನಮಗೆ ಹೆಮ್ಮೆಯ ವಿಷಯ ಅಂತ ನಾನು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಗ್ರಿಕಲ್ಚರ್ ಕಾಲೇಜ್ ಇರ್ಬೋದು, ವೆಟರ್ನರಿ ಮೆಡಿಕಲ್ ಕಾಲೇಜ್ ಇರ್ಬೋದು, ಕೇಂದ್ರೀಯ ವಿದ್ಯಾಲಯಗಳಿರ್ಬೋದು, ಇವೆಲ್ಲವೂ ಕೂಡ ನಿಯಮಾವಳಿಯಲ್ಲಿ ಕೇಂದ್ರ ಸ್ಥಾನದಲ್ಲೇ ಮಾಡಬೇಕು ಅಂತಕ್ಕಂಥದ್ದು ಇದ್ರೂ ಕೂಡ ಹಿಂದಿನ ಸರ್ಕಾರ ಇರ್ಬೋದು, ಈ ಸರ್ಕಾರ ಮುತುವರ್ಜಿ ವಹಿಸಿ ಗಡಿ ಭಾಗದ ತಾಲೂಕಿರೋದರಿಂದ ಇದನ್ನು ಅಭಿವೃದ್ಧಿ ಪಡಿಸಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಆ ನಿಯಮಗಳನ್ನು ಬದಿಗಿಟ್ಕೊಂಡು ನಮಗೆ ಸಹಾಯ ಮಾಡಿರ್ತಕ್ಕಂಥದ್ದು ನಮ್ಮ ಜನರಿಗೆ ಒಂದು ಅನುಕೂಲ ಆಗಿದೆ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈ- ಈ ರಸ್ತೆ.